ನಮಸ್ಕಾರ ಗೆಳೆಯರೇ, ಈಗ ನಾವು ಅಧ್ಯಾಯ 6 ಸಮಾಸಗಳು ನೋಡೋಣ. ಅಂದರೆ ಸಮಾಸಗಳ ಬಗ್ಗೆ ಮುಂದುವರೆದ ಭಾಗವನ್ನು ನೋಡೋಣ. ನಾನು ಹೋದ ಭಾನುವಾರ ಸಮಾಸಗಳ ಪ್ರಕಾರಗಳು ಹೇಳಿದ್ದೆ. ಹಾಗೆ ಮೊದಲನೇದಾಗಿ ತತ್ಪುರುಷ ಸಮಾಸವನ್ನು ಮುಗಿಸಿದ್ದೇನೆ. ಎರಡನೇ ಪ್ರಕಾರ ಕರ್ಮಧಾರಯ ಸಮಾಸದ ಬಗ್ಗೆ ಸ್ವಲ್ಪ ಹೇಳಿದ್ದೆ. ಈಗ ನಾವು ಕರ್ಮಧಾರಯ ಸಮಾಸದ ಮುಂದುವರೆದ ಭಾಗ ನೋಡೋಣ. ಅಂದರೆ ಈಗ ಕರ್ಮಧಾರಯ ಸಮಾಸದ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ಯಾವುದೇ ಸಮಾಸದ ಮೊದಲನೇ ಪದ ಅಥವಾ ಶಬ್ದ ಪೂರ್ವಪದ ಆಗುತ್ತೆ, ನಂತರದ ಶಬ್ದ ಅಥವಾ ಪದ ಉತ್ತರ ಪದ ಆಗುತ್ತೆ. ಪೂರ್ವಪದ ಮತ್ತು ಉತ್ತರ ಪದ ಸೇರಿದಾಗ ಯಾವುದೇ ಒಂದು ಪ್ರಕಾರದ ಸಮಾಸ ಆಗುತ್ತೆ. ಇಲ್ಲಿ ನಾನು ನಿಮಗೆ ಉದಾಹರಣೆ ಪ್ರಕಾರ ಹೇಳ್ಬೇಕಾದ್ರೆ ಪೂರ್ವಪದ ಪ್ಲಸ್ ಉತ್ತರ ಪದ ಕರ್ಮಧಾರಯ ಸಮಾಸ ಅಂತ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಹೇಳುವ ಎರಡನೇ ಪ್ರಕಾರ ವಿಶೇಷಣಗಳು ಪ್ಲಸ್ ವಿಶೇಷಗಳು, ಅದು ಕರ್ಮಧಾರಯ ಸಮಾಸ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಹೇಳ್ತಿರುವ ಪ್ರಕಾರದಲ್ಲಿ ಕರ್ಮಧಾರಯ ಸಮಾಸದಲ್ಲಿ ಉಪಮಾನೋಪಮೇಯ ನೋಡ್ಕೊಳ್ಳಿ, ಉಪಮಾನೋಪಮೇಯ ಇರಬೇಕು. ಅಂದರೆ ಒಟ್ಟಾಗಿ ಉಪಮಾನ ಮತ್ತು ಉಪಮೇಯ ಇರಬೇಕು. ಅಂದರೆ ಸರಳವಾಗಿ ಹೇಳ್ಬೇಕಾದ್ರೆ ಉಪಮಾನೋಪಮೇಯ, ಮತ್ತೆ ಹೇಳ್ತೀನಿ, ಉಪಮಾನೋಪಮೇಯ ಭಾವದಿಂದ ಪೂರ್ವೋತ್ತರ ಪದಗಳಿರ್ತವೆ. ಇವುಗಳಿಗೆ ನಾವು ಕರ್ಮಧಾರಯ ಸಮಾಸ ಅಂತ ಹೇಳ್ತೀವಿ. ಇದು ಒಂದು ಕೂಡ ಒಂದು ಪ್ರಕಾರದ ಕರ್ಮಧಾರಯ ಸಮಾಸದ ಉದಾಹರಣೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಉದಾಹರಣೆ ಮೂಲಕ ಹೇಳಿದರೆ ಗೊತ್ತಾಗುತ್ತೆ ಅಂತ ಹೇಳ್ಕೊಳ್ತಾ ಈಗ ಮೊದಲನೇ ಉದಾಹರಣೆ ಇಟ್ಕೊಳ್ಳಿ. ತಾವರೆಯಂತೆ ಕಣ್ಣು. ತಾವರೆಯಂತೆ ಕಣ್ಣು ಅಂತ ಹೇಳಲಿಕ್ಕೆ ನಾವು ಸರಳವಾಗಿ ಹೇಳ್ಬೇಕಾದ್ರೆ ತಾವರೆ ಕಣ್ಣು ಅನ್ಬೇಕಾಗುತ್ತೆ. ಇದು ಪೂರ್ವಪದ ಉಪಮಾನ ಆಗಿದೆ. ನಂತರದ ಉದಾಹರಣೆ ನೋಡ್ಕೊಳ್ಳಿ, ಪುಂಡರೀಕದಂತೆ ಅಕ್ಷರಗಳು. ಇಲ್ಲಿ ಪುಂಡರೀಕ ಅನ್ನುವುದು ಪೂರ್ವಪದ, ಅಕ್ಷರಗಳು ಅನ್ನೋದು ಉತ್ತರ ಪದ ಅಂತ ಆಗುತ್ತೆ. ಪುಂಡರೀಕಾಕ್ಷರಗಳು ಅಂತ ಹೇಳ್ಬೇಕಾದ್ರೆ ಇಲ್ಲಿ ಉಪಮಾನ ಪೂರ್ವಪದವಾಗಿದೆ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಹೇಳ್ತಾ ಇದ್ದೀನಿ, ಉಪಮೇಯ, ಉಪಮಾನ, ಉಪಮೇಯ ಅಂದರೆ ಏನು ವ್ಯತ್ಯಾಸ ಅಂತ ತಿಳ್ಕೊಬೇಕಾದ್ರೆ ನೋಡ್ಕೊಳ್ಳಿ. ಉಪಮಾನ ಅಂದರೆ ಹೋಲಿಕೆ ವಸ್ತು, ಉಪಮೇಯ ಅಂದರೆ ಹೋಲಿಕೆಯುಳ್ಳದ್ದು. ಇನ್ನೂ ಸರಳವಾಗಿ ಹೇಳ್ಬೇಕಾದ್ರೆ ಉಪಮಾನ ಅಂದರೆ ಹೋಲಿಕೆ ವಸ್ತು, ಅಂದರೆ ಬೇರೆ ಬೇರೆ ವಸ್ತುವೊಂದಿಗೆ ಹೋಲಿಕೆ ಮಾಡಲಿಕ್ಕೆ ಬರುವಂಥ ವಸ್ತು, ಅದು ಹೋಲಿಕೆ ವಸ್ತು. ಉಪಮೇಯ ಅಂದರೆ ಹೋಲಿಕೆಯುಳ್ಳದ್ದು.
ಅಂದರೆ ಹೋಲಿಕೆಗೆ ಅರ್ಹವಾಗಿರುವಂಥ ವಸ್ತುವಿಗೆ ನಾವು ಉಪಮೇಯ ಅನ್ಬೇಕಾಗುತ್ತೆ. ಈಗ ನಾನು ಹೇಳ್ತಾ ಇರೋದು ಉಪಮಾನ ಉತ್ತರ ಪದದಲ್ಲಿ ಇರುವ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ, ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬ ಸರಳವಾಗಿ ಹೇಳ್ಬೇಕಾದ್ರೆ ಉಪಮೇಯ ಉಪಮಾನ ಇದ್ದಾಗ ಪೂರ್ಣ ಪದ ಆಗುತ್ತೆ. ಮತ್ತು ಮತ್ತೊಮ್ಮೆ ಹೇಳ್ತೀನಿ, ಉಪಮೇಯ ಮತ್ತು ಉಪಮಾನ ಇದ್ದಾಗ ಅದು ಮಾತ್ರ ಪೂರ್ಣ ಪದ ಆಗುತ್ತೆ. ಇಲ್ಲಿ ಹೋಲಿಕೆ ವಸ್ತುವಿಗೆ ಉಪಮಾನ ಅನ್ನಬೇಕು, ಹೋಲಿಕೆ ಇಲ್ಲದಕ್ಕೆ ಉಪಮೇಯ ಅನ್ನಬೇಕು. ನೋಡ್ಕೊಳ್ಳಿ, ಉಪಮೇಯ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಪೂರ್ವಪದ ಹಿಂಗಿರಬೇಕು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಗೊತ್ತಾಗಲಿ ಅಂತ ಸಿಂಪಲಾಗಿ ಸರಳವಾಗಿ ಹೇಳ್ತಾ ಇದ್ದೀನಿ. ಉಪಮೇಯ ಅನ್ನೋದು, ಉಪಮಾನ ಅನ್ನೋದು, ಪೂರ್ತಿ ಪದ ಅನ್ನೋದು ಹೇಗಿರ್ತವೆ ಅಂತ ಹೇಳ್ತಾ ಇದ್ದೀನಿ. ಅದಕ್ಕೆ ಪ್ರಾರಂಭದಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ. ಅಡಿಗಳು ಅನ್ನೋದು ಉಪಮೇಯ. ಉಪಮಾನ ಹೇಳ್ಬೇಕಾದ್ರೆ ತಾವರೆ ಅಂತ ಅಂತ ಅನ್ಬೇಕು. ಪೂರ್ತಿ ಪದ ಹೇಳ್ಬೇಕಾದ್ರೆ ಅಡಿತಾವರೆ ಅನ್ಬೇಕಾಗತ್ತೆ, ಅಡಿತಾವರೆ ಅಂತ ಅನ್ಬೇಕಾಗತ್ತೆ. ಉಪಮೇಯ ಅನ್ನುವುದು ಮಹತ್ವವುಳ್ಳ ವಸ್ತು ಅಂತ ಹೇಳ್ಬೋದು. ಇನ್ನೊಂದು ಉದಾಹರಣೆ ಹೇಳ್ಕೊಳ್ಳಿ, ಮುಖವು ಅನ್ನೋದು ಉಪಮೇಯ. ಉಪಮಾನದಲ್ಲಿ ಹೇಳ್ತಾ ಇದ್ದೀನಿ ಕಮಲದಂತೆ ಅಂತ ಆಗುತ್ತೆ. ಪೂರ್ತಿಯಾಗಿ ಹೇಳ್ಬೇಕಾದ್ರೆ ಪೂರ್ತಿ ಕಮಲ, ಪೂರ್ತಿ ಪದ ಅಂತ ಹೇಳ್ಬೇಕಾದ್ರೆ ಮುಖ ಕಮಲ ಅಂತ ಹೇಳ್ಬೇಕಾಗತ್ತೆ. ಉಪಮೇಯ ಅನ್ನೋದು ಮಹತ್ವವುಳ್ಳದ್ದು ಅಂತ ಹೇಳ್ತಾ ಇದ್ದೀನಿ. ಮುಂದಿನ ಉದಾಹರಣೆ, ಪಾದಗಳು ಅನ್ನೋದು ಉಪಮೇಯ. ಉಪಮಾನದಲ್ಲಿ ಹೇಳ್ಬೇಕಾದ್ರೆ ಕಮಲದಂತ ಅಂತ ಆಗುತ್ತೆ. ಪೂರ್ತಿ ಪದವಾಗಿ ಹೇಳ್ಬೇಕಾದ್ರೆ ಪಾದ ಕಮಲ ಅಂತ ಹೇಳ್ಬೇಕಾಗತ್ತೆ. ಇಲ್ಲಿ ತಿಳ್ಕೊಳ್ಳಿ, ಉಪಮೇಯ ಅನ್ನೋದು ಹೋಲಿಕೆ ಅರ್ಹವಾದದ್ದು ಅಂತ ತಿಳ್ಕೊಳ್ಳಿ. ಅರ್ಹವಾದ ವಸ್ತುವಿಗೆ ನಾವು ಉಪಮೇಯ ಅನ್ಬೇಕಾಗತ್ತೆ. ಉಪಮಾನ ಅನ್ನೋದು ಹೋಲಿಕೆ ಮಾಡಲು ಉಪಯೋಗಿಸುವ ವಸ್ತು ಅಂತ ಅಂದ್ಕೊಳ್ಳಿ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ಭಾನುವಾರ ಅಧ್ಯಾಯ 6 ಸಮಾಸಗಳಲ್ಲಿ ಕರ್ಮಧಾರಯ ಸಮಾಸದಲ್ಲಿ ಮುಂದಿನ ಭಾಗ ಮುಂದಿನ ಭಾನುವಾರ ಮತ್ತೊಮ್ಮೆ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತೀನಿ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಅಂತ ಬಿಟ್ಕೊಳ್ತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.